ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಲ್ರೆಡಿ ವಿಡಿಯೋ ಪ್ಲೇ ಆಗ್ತಾ ಇದೆ ಅಂತ ಅನ್ಕೊಳ್ತೀನಿ. ನೀವು ಅದನ್ನ ಅಬ್ಸರ್ವ್ ಮಾಡಿರ್ಬೋದು. ಆಲ್ಮೋಸ್ಟ್ ಎಲ್ಲಾ ಡಿಸ್ಟಿಕ್ ಅಲ್ಲಿ, ಊರಲ್ಲಿ ಫುಡ್ ಸ್ಟ್ರೀಟ್ ಇದ್ದೇ ಇರುತ್ತೆ. ಈ ಫುಡ್ ಸ್ಟ್ರೀಟ್ ಅಲ್ಲಿ ಏನಾಗುತ್ತೆ, 10 o'clock night time ಅಲ್ಲಿ ವೇಸ್ಟ್ ನ ಕಲೆಕ್ಟ್ ಮಾಡೋರು ಬರ್ತಾರೆ. ವೇಸ್ಟ್ ಕಲೆಕ್ಟ್ ಮಾಡೋರು ಬರ್ತಾರೆ. ಅಲ್ಲಿ ಏನಾಗುತ್ತೆ, ಫುಡ್ ಸ್ಟ್ರೀಟ್ ಅಲ್ಲಿ ಆಸ್ ಯೂಶುವಲಿ ಯಾವ ತರ ವೇಸ್ಟ್ ಬರುತ್ತೆ, ಬರೋದು ಇಲ್ಲ ಪೇಪರ್ದು ಪ್ಲೇಟ್ಸ್ ಆಗಿರ್ಬೋದು, ಅಥವಾ ಥರ್ಮೋಕಲ್ ಬೌಲ್ಗಳಾಗಿರ್ಬೋದು, ಇನ್ನು ಅಥವಾ ಅಡಿಕೆ ಪಟ್ಟಿ ಬೌಲ್ಗಳಾಗಿರ್ಬೋದು. ಈ ತರ ಒಂದು ವೇಸ್ಟ್ಗಳು ಸಹಜವಾಗಿ ನೀವು ನಾವು ನೋಡ್ತೀವಿ, ಯೂಸು ಮಾಡಿರ್ತೀವಿ ಭಾಗಶಃ. ಸೊ ಇದು ಏನಾಗುತ್ತೆ ಅಂದ್ರೆ, ಹೋದಾಗ ಯಾವುದೋ ಒಂದು ಟೈಮಲ್ಲಿ ಗಾಳಿ ಬರುತ್ತೆ, ಆ ಆಟೋದಲ್ಲಿ ಯಾವುದೇ ತರ ಕವರ್ ಇರಲ್ಲ. ನೋಡಿ, ನೀವು ಅಬ್ಸರ್ವ್ ಮಾಡ್ತಾ ಇರಿ, ಈಗ ವಿಡಿಯೋನು ನೋಡ್ತಾ ಇದ್ರಿ ಅನ್ಕೊಳ್ತೀನಿ. ಆ ಆಟೋದಲ್ಲಿ ಕವರ್ಗಳಿರಲ್ಲ. ಕವರ್ ಇಲ್ದಾನೆ ಆ ಒಂದು ಕವರ್ ಪ್ಯಾಕ್ ಮಾಡ್ದಾನೆ ಅದನ್ನ ವೇಸ್ಟ್ನ ಹಾಕ್ತಾರೆ. ಗಾಡಿ ಮುಂದೆ ಸ್ಪೀಡಾಗಿ ಹೋಗುತ್ತೆ, ಹಿಂದ್ಗಡೆಯಿಂದ ಎಲ್ಲರಿಗೂ ಬಂದು ಹೊಡೆಯುತ್ತೆ. ಈಗ ಕಲೆಕ್ಟ್ ಮಾಡಿದ ಉಪಯೋಗ ಏನ್ ಬಂತು? ಜಸ್ಟ್ ಒಂದ್ ಯಾವ್ದಾದ್ರು ಒಂದ್ ಮೆಶ್ ತರ ಒಂದ್ ಎಳ್ಕೊಂಡ್ಬಿಟ್ರೆ ಯೂಸ್ ಮಾಡ್ತಿರ್ತಾರೆ ಇದನ್ನ. ಯಾವ್ದೋ ದೊಡ್ಡ 6 ವೀಲರ್ ಹೋಗುವಾಗ ಅಥವಾ ದೊಡ್ಡ ದೊಡ್ಡ ಟ್ಯಾಕ್ಟ್ರಿನಲ್ಲಿ ಹೋಗುವಾಗ ಅದ್ರಲ್ಲೆಲ್ಲ ಯೂಸ್ ಮಾಡ್ತಿರ್ತಾರೆ ಕವರ್ ಇದನ್ನ. ಈ ಆಟೋದಲ್ಲೂ ಯೂಸ್ ಮಾಡಿ ಅಟ್ಲೀಸ್ಟ್ ವೇಸ್ಟ್ ಸೊಳ್ಳೆ ಪರ್ದ ಅಲ್ಲಿ ಇಲ್ಲಿ ಇರುತ್ತಲ್ಲ, ಅದ್ ಬಂದಿರೋದನ್ನ ಕವರ್ ಮಾಡ್ಕೊಂಡ್ಬಿಟ್ರೆ. ದಯವಿಟ್ಟು ಇದನ್ನ ಯಾರು ಹೆಲ್ತ್ ಇನ್ಸ್ಪೆಕ್ಟರ್ ಇರ್ತಾರಲ್ಲ, ಅದೇ ಆ ಸಿಟಿನಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಎಲ್ಲರೂ ಅಬ್ಸರ್ವ್ ಮಾಡ್ಬೇಕು, ಇದನ್ನ ಮಾನಿಟೈಸ್ ಮಾಡ್ಲೇಬೇಕು. ಇದನ್ನ ಏನಾಗುತ್ತೆ, ಹೋಗುವಾಗ ಅದನ್ನ ಕಲೆಕ್ಟ್ ಮಾಡೋ ಉಪಯೋಗ ಏನ್ರಿ ಇದೆ? ಅದು ಎಲ್ಲ ರೋಡ್ ಮೇಲೆ ಬಿದ್ದಿರುತ್ತೆ. ಒಂದ್ಸರಿ ಸ್ಪೀಡಾಗಿ ಗಾಳಿ ಬಂತು ಅಂದ್ರೆ ಮುಗ್ದೋಯ್ತು ಕತೆ. ದಯವಿಟ್ಟು ಇದ್ರ ಬಗ್ಗೆ ಇನಿಷಿಯೇಟ್ ತಗೊಳ್ಳಿ. AE ಆಗ್ಲಿ, AW ಆಗ್ಲಿ, ಮುನ್ಸಿಪಾಲಿಟಿ ಅವರು, ಮಹಾನಗರ ಪಾಲಿಕೆ ಅವರು, BBMP ಅವರು, ಎಲ್ಲಾ ಡಿಸ್ಟಿಕ್ ಅಲ್ಲೂ ಕೂಡ ಇದೇ ತರ ಪ್ರಾಬ್ಲಮ್ ಇದೆ. ಇಲ್ಲಿ ಒಂದು ಕಡೆ ಮಾತ್ರ ಅಂತಲ್ಲ. ದಯವಿಟ್ಟು ಇದನ್ನ ರಿಕ್ವೆಸ್ಟ್ ಅಂತ ತಗೊಳ್ಳಿ, ಆದಷ್ಟು ಬೇಗ ಕಾರ್ಯಗತಕ್ಕೆ ತಗೊಬನ್ನಿ. ಎಷ್ಟೋ ಯೂಸ್ ಆಗುತ್ತೆ, ಎಷ್ಟೋ ಹೈಜೀನ್ ಕಾಪಾಡ್ದಂಗೆ ಆಗುತ್ತೆ. ಎಷ್ಟಾಗುತ್ತೆ ಅಷ್ಟು ಬೇಗ ಕಾರ್ಯಗತಕ್ಕೆ ತಗೊಬನ್ನಿ. Thank you, ವಂದನೆಗಳು.